ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಕನಕಾಂಬರ ಗಿಡ ಎಲ್ಲನೂ ನಾನು ಸೋಲಾರಿಂದ ಇಟ್ಟಿದ್ನಲ್ಲ, ಅದು ತೆಗಿತಾ ಇದ್ದೀನಿ ಇವತ್ತು. ಯಾಕೆ ಅಂದರೆ ಅಲ್ಲಿ ಅದು ಬೀಜಗಳೆಲ್ಲ ಸಿಡಿದು ಸಿಡಿದು ಎಲ್ಲ ಪೈಪಡಿ ಎಲ್ಲ ಸೇರ್ಕೊಳ್ಳುತ್ತೆ, ಮತ್ತು ಅಲ್ಲಿ ಕಸ ಎಲ್ಲ ಗುಡ್ಸೋಕ್ಕಾಗೋದಿಲ್ಲ, ಮತ್ತು ಆ ಬೀಜ ಎಲ್ಲನೂ ಕಲೆಕ್ಟ್ ಮಾಡ್ಕೊಳಕ್ಕಾಗೋದಿಲ್ಲ. ಹಂಗಾಗಿ ಇವತ್ತು ನಾನು ಅದೆಲ್ಲನೂ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನೋಡಿ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಪೈಪ್ ಸಂದಿಗೆಲ್ಲ ಹೋಗಿ ಆ ಬೀಜಗಳೆಲ್ಲ ಸಿಗಾಕೊಳ್ಳುತ್ತೆ. ಆವಾಗ ನಾವು ಅದನ್ನು ಆರಿಸ್ಕೊಳಕ್ಕೂ ಆಗೋದಿಲ್ಲ, ಮತ್ತು ಕ್ಲೀನ್ ಮಾಡೋಕ್ಕೂ ಆಗೋದಿಲ್ಲ. ಹಂಗಾಗಿ ಈ ಲೈನಿಗೆ ಬೇರೆ ಗಿಡಗಳನ್ನ ಇಡ್ತೀನಿ. ನೋಡಿ ಅಲ್ಲಿ ಕನಕಾಂಬರ ಬೀಜಗಳು ಎಷ್ಟೊಂದು ಸಿಡ್ದಿದ್ದಾವೆ ಅಂತ. ಹಾಗಾಗಿ ಇವಾಗ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ತುಂಬಾ ಅಲ್ಲಿ ಬೀಜಗಳೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ, ಅದು ಕ್ಲೀನ್ ಮಾಡೋದೇ ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಹಂಗಾಗಿ ಈ ಲೈನಲ್ಲಿ ಗಿಡಗಳನ್ನ ಜೋಡಿಸೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಎಷ್ಟೊಂದು ಕನಕಾಂಬರ ಬೀಜಗಳೆಲ್ಲ ಉದುರಿದೆ, ಮತ್ತು ಆ ಗಿಡದಲ್ಲೆಲ್ಲ ಫುಲ್ಲು ತೆನೆ ತೆನೆ ಆಗಿಬಿಟ್ಟಿದೆ. ಆ ತೆನೆ ಥರ ಇರೋದನ್ನು ನಾವು ಕಟ್ ಮಾಡಿಲ್ಲ ಅಂದರೆ ಅದರಲ್ಲಿ ಹೆಚ್ಚು ಹೂವೆಲ್ಲ ಬರೋದಿಲ್ಲ. ಹಾಗಾಗಿ ಇವತ್ತು ಇದನ್ನೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವಾಗ ಬಿಸಿಲು ಬೇರೆ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಅದು ತೆನೆಗಳೆಲ್ಲ ಸಿಡಿತಾ ಇರುತ್ತೆ, ಬೀಜಗಳೆಲ್ಲ ಸಿಡಿದು ಮತ್ತು ಅದು ತುಂಬಾ ಹರಡ್ಕೊಂಡ್ಬಿಟ್ಟಿರುತ್ತೆ. ನೋಡಿ ಇವಾಗ ಅದೆಲ್ಲ ಗುಡಿಸಿ ನೋಡಿ, ಅದೆಲ್ಲನೂ ಸ್ವಲ್ಪ ದಪ್ಪ ದಪ್ಪನಾಗಿರೋದನ್ನೆಲ್ಲನೂ ತೆಗೆದಾಕ್ಬಿಟ್ಟು ಅದು ಮಣ್ಣಲ್ಲೆಲ್ಲ ಬೀಜ ಇರುತ್ತೆ ನೋಡಿ, ಅದನ್ನು ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕಿದ್ರೂ ಸಹ ಉಟ್ಕೊಳ್ಳುತ್ತೆ. ಇದೇನು ಕನಕಾಂಬರ ಗಿಡ ಬೆಳೆಯೋದೇನು ಅಷ್ಟೊಂದು ಕಷ್ಟ ಅಂತ ಏನು ಅನಿಸೋದಿಲ್ಲ ನೋಡಿ. ಅದರಲ್ಲೂ ಎರೆಹುಳಗಳೆಲ್ಲ ನೋಡಿ ಯಾವ ಥರ ಒದ್ದಾಡ್ತಾ ಇದ್ದಾವೆ. ಈ ಪಾಟ್ ಕೆಳಗಡೆ ಎಲ್ಲ ಎರೆಹುಳ ಎಲ್ಲ ಇರುತ್ತಲ್ಲ, ಹಾಗಾಗಿ ಇವಾಗ ಕಸ ಗುಡಿಸ್ತೆ ನೋಡಿ, ಅದರಲ್ಲಿ ಎರೆಹುಳ ಎಲ್ಲ ಬಂದು ನೋಡಿ ಹೆಂಗೆ ಒದ್ದಾಡ್ತಾ ಇದೆ ನೋಡಿ. ಇವಾಗ ಈ ಕನಕಾಂಬರ ಗಿಡದಲ್ಲಿ ನೋಡಿ ತೆನೆ ಎಲ್ಲ ಯಾವ ರೀತಿ ಎಲ್ಲ ಆಗಿದೆ. ಈ ಥರ ತೆನೆ ಇರೋದನ್ನೆಲ್ಲ ನಾವು ಬಿಡಬಾರ್ದು, ಬಿಡ್ತು ಅಂದರೆ ಮತ್ತೆ ನಮಗೆ ಹೂವೆಲ್ಲನೂ ಸಹ ಬರೋದಿಲ್ಲ. ನೋಡಿ ಅದೆಲ್ಲ ಒಣಗೋಗಿದೆ. ಆ ಒಣಗೋಗಿರೋದ್ರೆಲ್ಲ ಬೀಜಗಳೆಲ್ಲ ಸಿಡಿದು ಸಿಡಿದು ಎಲ್ಲ ಆ ಪೈಪ್ ಸಂದಿಗೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಈ ಕಡೆಗೆಲ್ಲ ತೆಗೆದಿಟ್ಕೊಂಡಿದ್ದೀನಿ ನಾನು. ತೆಗೆದಿಟ್ಕೊಂಡು ಇದನ್ನೆಲ್ಲ ಅದು ಒಣಗೋಗಿರೋಂತಹ ತೆನೆ ಮತ್ತು ಬೀಜ ಆಗಿರೋ ತೆನೆ ಅದೆಲ್ಲ ಕಟ್ ಮಾಡಿ, ಮತ್ತು ಆ ಕನಕಾಂಬರ ಗಿಡದಲ್ಲಿ ಇದು ನೀರು ಜಾಸ್ತಿಯಾಗಿ ಎಲೆಗಳೆಲ್ಲ ಒಂಥರ ಕಪ್ಪಾಗಿರುತ್ತೆ ನೋಡಿ, ಅದನ್ನು ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಕನಕಾಂಬರ ಗಿಡಗಳಿಗೆ ನೀರು ಜಾಸ್ತಿ ಆದ್ರೂ ಸಹ ಗಿಡ ಸತ್ತೋಗುತ್ತೆ. ಅಂದರೆ ಸ್ವಲ್ಪ ನೀರು ಕಡಿಮೆ ಆದ್ರೂ ತಡ್ಕೊಳ್ಳುತ್ತೆ. ಅದೇ ನೀರು ಜಾಸ್ತಿ ಆಯಿತು ಅಂದರೆ ಈ ಗಿಡ ತಡ್ಕೊಳೋದಿಲ್ಲ, ಎಲ್ಲ ಸತ್ತೋಗ್ಬಿಡುತ್ತೆ. ನನ್ನ ಗಾರ್ಡನಲ್ಲೂ ಸುಮಾರು ಕನಕಾಂಬರ ಗಿಡಗಳೆಲ್ಲನೂ ಸಹ ಸತ್ತೋಗಿದೆ ನೋಡಿ. ಅಲ್ಲಿ ಆ ಗಿಡದಲ್ಲಿ ಕಪ್ಪು ಕಪ್ಪು ಎಲೆ ಎಲ್ಲ ಆಗಿದೆಯಲ್ಲ, ಆ ಥರದ್ದೆಲ್ಲ ತೆಗೆದುಬಿಡ್ಬೇಕು. ಯಾಕೆ ಆ ಥರ ಆಗುತ್ತೆ ಅಂದರೆ ನಾವು ನೀರು ಜಾಸ್ತಿ ಹಾಕ್ತೀವಿ ನೋಡಿ, ಆ ನೀರು ಜಾಸ್ತಿ ಆದಾಗ ಇಂತಹ ಸಮಸ್ಯೆ ಎಲ್ಲನೂ ಸಹ ಆಗುತ್ತೆ.
ಗಾರ್ಡನಲ್ಲಿ ಕನಕಾಂಬರ ಗಿಡಗಳು ಸುಮಾರು ಗಿಡಗಳೆಲ್ಲ ಇದೆ. ಅಂದರೆ ಡೈಲಿ ನನಗೆ ಒಂದು ಮೊಳ ಎರಡು ಮೊಳದಷ್ಟಂತೂ ಹೂ ಸಿಗ್ತಾನೆ ಇರುತ್ತೆ. ನೋಡಿ, ಇವಾಗ ಅದು ತೆನೆ ಎಲ್ಲ ಕಟ್ ಮಾಡಿ ಅದು ಆ ಎಲೆ ಎಲ್ಲ ಕಪ್ಪು ಕಪ್ಪಾಗಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಈಗ ಅದು ಮಣ್ಣೆಲ್ಲನೂ ಲೂಸ್ ಮಾಡ್ತಿದ್ದೀನಿ. ಮಣ್ಣು ಲೂಸ್ ಮಾಡಿದ್ರೆ ಸ್ವಲ್ಪ ಗಾಳಿ ಆಡೋದಕ್ಕೂ ಅನುಕೂಲ ಆಗುತ್ತೆ, ಗಿಡಗಳು ಇನ್ನೂ ಹೆಲ್ದಿಯಾಗೂ ಸಹ ಬರುತ್ತೆ. ಹಂಗಾಗಿ ನಾನು ಅದನ್ನು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಒಂದೇ ಸತಿ ಎರಡು ಕೆಲಸನೂ ಆಗುತ್ತಲ್ಲ ಅಂದ್ಬಿಟ್ಟು ಇವತ್ತು ಆ ತೆನೆ ಎಲ್ಲ ಕಟ್ ಮಾಡಿ ಮತ್ತು ಅದು ಎಲೆ ಎಲ್ಲ ತೆಗೆದು ಮಣ್ಣನ್ನು ಸಹ ಲೂಸ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿರೋ ತೆನೆ ಎಲ್ಲ ಇರುತ್ತಲ್ಲ, ಅದನ್ನೇ ನೀವು ಇದೇ ಪಾಟಲ್ಲೇ ಹಾಕ್ಬಿಟ್ಟು ಮಣ್ಣೆಲ್ಲನೂ ಮುಚ್ಚಿಬಿಟ್ರು ಅದನ್ನು ಸಸಿಗಳೂ ಸಹ ಬರುತ್ತೆ. ಇಲ್ಲ ನೀವು ಬೇರೆ ಸಪ್ರೇಟ್ ಪಾಟಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತು ಅಂದ್ರೂ ಅದರಲ್ಲೂ ಸಹ ಸಸಿಗಳು ಬರುತ್ತೆ. ಈ ಕನಕಾಂಬರ ಗಿಡ ಬೆಳೆಸೋದು ಅಷ್ಟೊಂದು ಏನು ಕಷ್ಟ ಏನೂ ಅನಿಸೋದಿಲ್ಲ, ಈಸಿಯಾಗೂ ಸಹ ಬೆಳೆಸ್ಕೋಬೋದು. ನೋಡಿ, ಈ ಥರ ಎಲ್ಲ ಎಲೆ ಎಲ್ಲ ಆಗಿರುತ್ತಲ್ಲ, ಅದೆಲ್ಲನೂ ತೆಗೆದುಬಿಡಬೇಕು. ಇದಿಲ್ಲ ಅಂದರೆ ಮತ್ತೆ ಅದು ಗಾಳಿ ಎಲ್ಲ ಬೀಸಿದಾಗ ಅದು ಹಣ್ಣೆಲೆ ಆಗಿ ಮತ್ತೆ ಉದುರೋಗುತ್ತೆ, ಮತ್ತೆ ಸುಮ್ಮನೆ ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಯಾಕೆಂದರೆ ಅದು ಬುಡದಲ್ಲಿ ಆ ಮಣ್ಣೊಳಗಡೆ ಎಲ್ಲ ಬಿದ್ದಾಗ ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾವು ಅದು ಕಂಡ್ಕಂಡಾಗೆಲ್ಲ ನಾವು ತೆಗೆದಾಕ್ಬಿಟ್ರೆ ಗಿಡನೂ ಕ್ಲೀನಾಗಿರುತ್ತೆ, ಮತ್ತು ಯಾವುದೇ ರೀತಿ ಫಂಗಸ್ಸು ಸಹ ಆಗೋದಿಲ್ಲ. ಕನಕಾಂಬರ ಗಿಡ ಬೆಳೆಯೋದಕ್ಕೆ ಏನು ಅಷ್ಟೊಂದು ದೊಡ್ಡ ದೊಡ್ಡ ಪಾಟೆ ಬೇಕು ಅಂತ ಏನಿಲ್ಲ, ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಸಹ ಬರುತ್ತೆ, ಮತ್ತು ಅದರಲ್ಲೂ ಬುಷಿಯಾಗೂ ಬರುತ್ತೆ, ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನಾನು ಹೆಚ್ಚಾಗಿ ದೊಡ್ಡ ದೊಡ್ಡ ಪಾಟು ಯಾವುದೂ ಹಾಕಿಲ್ಲ, ನೀವು ಅಲ್ಲಿ ಗಮನಿಸ್ಬೋದು. ನಾನು ಚಿಕ್ಕ ಚಿಕ್ಕ ಪಾಟಲ್ಲೇ ಸಹ ಹಾಕಿರ್ತೀನಿ. ಅದರಲ್ಲೂ 2 ಲೀಟ್ರದ್ದು ನೀರಿನ ಬಾಟ್ಲು ಮತ್ತು ಜ್ಯೂಸ್ ಬಾಟ್ಲು ಇಂಥದ್ರಲ್ಲೆಲ್ಲನೂ ಸಹ ಹಾಕಿದ್ದೀನಿ. ನಾವು ಗಿಡ ಬೆಳೆಸ್ಬೇಕು ಅಂದರೆ ನಮ್ಗೆ ಇಂಥದ್ದೇ ಪಾಟೇ ಬೇಕು ಅಂತ ಏನಿಲ್ಲ, ಮನಸ್ಸಿದ್ರೆ ನಾವು ಮಾರ್ಗ ಅಂತ ಹೇಳ್ತಾರಲ್ಲ, ಹಾಗೆ ಮನಸ್ಸೊಂದಿತ್ತು ಅಂದರೆ ನಾವು ಯಾವುದ್ರಲ್ಲಿ ಬೇಕಾದ್ರೂ ಸಹ ಗಿಡಗಳನ್ನ ಬೆಳೆಸ್ಬೋದು. ಕನಕಾಂಬರ ಗಿಡಗಳನ್ನ ನಾನು 10-10 ರೂಪಾಯಿ ಕೊಟ್ಟು ತಗೊಂಡು ಒಂದು 5 ಗಿಡನೂ ತೊಗೊಂಬಂದು ಹಾಕಿದ್ದೆ ಅಷ್ಟೇ. ಈಗ ನನ್ನ ಗಾರ್ಡನಲ್ಲಿ ಸುಮಾರು ಗಿಡಗಳೆಲ್ಲನೂ ಮಾಡ್ಕೊಂಡಿದ್ದೀವಿ. ಒಂದು ಸರಿ ನೀವು ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟು ಒಂದು 2 ಗಿಡ ತೊಗೊಂಬಂದು ಹಾಕ್ಕೊಂತು ಅಂದರೆ ಮತ್ತೆ ನಾವು ಅದನ್ನು ಮಲ್ಟಿಪ್ಲೈ ಮಾಡ್ಕೊತಾ ಹೋಗ್ಬೋದು. ಯಾಕೆಂದರೆ ಅದರಿಂದ ನಮಗೆ ಬೀಜನೂ ಬರುತ್ತಲ್ಲ, ಆ ಬೀಜದಿಂದ ನಾವು ಸಸಿಗಳನ್ನು ಮಾಡಿಕೊಂಡು ನಮ್ಗೆ ಎಷ್ಟು ಸಸಿಗಳು ಬೇಕಾದ್ರೂ ಸಹ ನಾವು ಮಾಡಿಕೊಂಡು ಗಿಡಗಳನ್ನು ಬೆಳೆಸ್ಕೋಬೋದು. ನೋಡಿ, ನಾನು ಎಲ್ಲ ಕನಕಾಂಬರ ಗಿಡದಲ್ಲೂ ಸಹ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನೀವು ಅದು ಗಮನಿಸ್ಬೋದು, ಮಣ್ಣು ನೋಡಿ ಎಷ್ಟು ಉಡಿ ಉಡಿಯಾಗಿದೆ. ಈ ಥರ ಮಣ್ಣು ಉಡಿ ಇದ್ರೇ ಗಿಡಗಳು ಚೆನ್ನಾಗಿ ಬರೋದು. ಇದೊಂದೇ ಗಿಡ ಅಂತಲ್ಲ, ಯಾವುದೇ ಗಿಡಕ್ಕಾದ್ರೂ ಅಷ್ಟೇ ಮಣ್ಣು ಮಾತ್ರ ತುಂಬಾ ಹುಡಿ ಇರಬೇಕು. ಈ ಜೇಡಿ ಮಣ್ಣು ಥರ ಗಟ್ಟಿ ಇರೋದು, ಈ ಥರ ಎಲ್ಲ ಜಿಗಿ ಮಣ್ಣಿತ್ತು ಅಂದರೆ ಗಿಡಗಳು ಹೆಲ್ತಿಯಾಗಿ ಬರೋದಿಲ್ಲ. ಯಾಕೆಂದರೆ ಜಿಗಿ ಮಣ್ಣಿದ್ದಾಗ ನೀರು ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅದು ನೀರು ನಿಂತ್ಕೊಂಡಾಗ ಬೇರೆಲ್ಲ ಕೊಳ್ತು ಗಿಡನೂ ಸಹ ಸತ್ತೋಗೋ ಚಾನ್ಸು ಸಹ ಇರುತ್ತೆ. ಇದು ಅಷ್ಟೇ ಚಿಕ್ಕ ಚಿಕ್ಕ ಪಾಟಲ್ಲೇ ನಾನು ಹಾಕಿರೋದು. ದೊಡ್ಡ ಪಾಟು ಯಾವುದೇ ರೀತಿ ದೊಡ್ಡ ಪಾಟಲ್ಲೆಲ್ಲ ನಾನು ಈ ಕನಕಾಂಬರ ಸಸಿಗಳನ್ನ ಬೆಳೆಸಿಲ್ಲ. ಯಾಕೆಂದರೆ ಇದೇನು ಅಷ್ಟೊಂದು ಹೈಟಾಗೂ ಹೋಗೋದಿಲ್ಲ, ಮತ್ತು ಜಾಸ್ತಿ ಬೇರು ಸಹ ಇಳ್ಕೊಳ್ಳೋದಿಲ್ಲ. ಹಾಗಾಗಿ ಚಿಕ್ಕ ಪಾಟೇ ಸಾಕು. ನಾವು ಈ ಕನಕಾಂಬರ ಗಿಡನ ಬೆಳೆಸ್ಬೇಕು ಅಂದರೆ ಚಿಕ್ಕ ಪಾಟಲ್ಲೇ ಆರಾಮಾಗಿ ಬೆಳೆಸ್ಬೋದು. ಅದರಲ್ಲೂ ನಾನು ಇದು ಒಂದೊಂದೇ ಸಸಿ ಇಟ್ಟಿರೋದು. ಒಂದೊಂದು ಸಸಿನಲ್ಲೇ ನೋಡಿ ಎಷ್ಟೊಂದು ಬುಷಿಯಾಗೆಲ್ಲ ಒಡ್ಕೊಂಡು ಅದು ನೋಡಿದ್ರೆ ಒಂದು 2-3 ಸಸಿಗಳು ಇಟ್ಟಿದ್ದಾರೇನೋ ಅನ್ನೋ ರೀತಿ ಇದೆ. ಅಷ್ಟು ಚೆನ್ನಾಗಿ ಬುಷಿಯಾಗಿ ಒಡ್ಕೊಂಡಿದ್ದಾವೆ.
ಕನಕಾಂಬರ ಗಿಡಕ್ಕೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನಿಲ್ಲ. ಮಾಮೂಲಿ ನಾವು ಎಲ್ಲ ಗಿಡಗಳಿಗೂ ಯಾವ ರೀತಿ ಗೊಬ್ಬರ ಕೊಡ್ತೀವಿ ನೋಡಿ, ಆ ರೀತಿ ಗೊಬ್ಬರನ ಕೊಟ್ಟರು ಸಾಕು, ತುಂಬ ಚೆನ್ನಾಗಿ ಗಿಡಗಳು ಸಹ ಬರುತ್ತೆ. ಕನಕಾಂಬರಿ ಗಿಡದಲ್ಲಿ ಹೆಚ್ಚು ತೆನೆ ಎಲ್ಲ ಬಂದಿರುತ್ತೆ. ಆ ತೆನೆ ಎಲ್ಲ ನೀವು ಕಟ್ ಮಾಡಿಲ್ಲ ಅಂದರೆ ಮತ್ತೆ ನಮ್ಗೆ ಹೆಚ್ಚಾಗಿ ಹೂವು ಸಿಗೋದಿಲ್ಲ. ಈ ತೆನೆ ನೀವು ಕಟ್ ಮಾಡಿ ತೆಗಿಲೇಬೇಕು, ಹಂಗೇನೆ ಬಿಡಬಾರ್ದು ಗಿಡದಲ್ಲಿ. ಎಲ್ಲ ಕನಕಾಂಬರ ಗಿಡದಲ್ಲೂ ಆ ಹಣ್ಣಾಗಿರೋಂತಹ ಎಲೆ ಮತ್ತು ಒಣಗೋಗಿರೋಂತಹ ತೆನೆ ಎಲ್ಲನೂ ಕಟ್ ಮಾಡಿ ತೆಗೆದು ಮತ್ತು ಮಣ್ಣೆಲ್ಲನೂ ಸಹ ಲೂಸ್ ಮಾಡ್ತಾಯಿದ್ದೀನಿ. ಇನ್ನು ಇದು ಕವರು ನೋಡಿ, ಈ ನರ್ಸರಿಯಿಂದ ನಾವು ಏನಾದರೂ ಗಿಡಗಳೆಲ್ಲ ತೊಗೊಂಬಂದಿರ್ತೀವಲ್ಲ, ಆ ಗಿಡನ ನಾವು ಬೇರೆ ಪಾಟ್ಗೆ ರೀಪಾಟ್ ಮಾಡಿರ್ತೀವಿ ನೋಡಿ, ಆ ಕವರ್ ಉಳ್ದಿರುತ್ತಲ್ಲ, ಅದರಲ್ಲೂ ನಾನೊಂದು ಕನಕಾಂಬರ ಸಸಿನ ಇಟ್ಟಿದ್ದೆ. ಇದು ಒಂದೇ ಸಸಿ ಇಟ್ಟಿರೋದು. ಆ ಒಂದೇ ಸಸಿನೇ ಇಷ್ಟೊಂದು ಚೆನ್ನಾಗೆಲ್ಲ ಒಡ್ಕೊಂಡು ಬುಷಿಯಾಗಿ ಬಂದಿದೆ ನೋಡಿ. ನಾನು ಅವಾಗೇ ಹೇಳ್ದಂಗೆ ಗಿಡ ಬೆಳೆಸೋದಕ್ಕೆ ಪಾಟೆ ಬೇಕು ಅಂತ ಏನಿಲ್ಲ. ಕವರ್ ಆಗಿರ್ಬೋದು ಮತ್ತು ವಾಟರ್ ಬಾಟ್ಲ್ ಆಗಿರ್ಬೋದು, ಯಾವುದ್ರಲ್ಲಿ ಬೇಕಾದ್ರೂ ನಾವು ಗಿಡನ ಬೆಳೆಸ್ಬೋದು. ಅದರಲ್ಲಿ ಒಂದು ಒಣಗನೆ ಸೊಪ್ಪು ಹುಟ್ಟಿತ್ತು, ಹಂಗಾಗಿ ನಾನು ಅದನ್ನು ಸಹ ತೆಗೆದಿದ್ದೀನಿ. ಮನಸ್ಸೊಂದಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಹಾಗೆ ಮನಸ್ಸೊಂದಿತ್ತು ಅಂದರೆ ನಾವು ಯಾವುದ್ರಲ್ಲಿ ಬೇಕಾದ್ರೂ ಗಿಡಗಳನ್ನ ಬೆಳೆಸ್ಬೋದು. ನೋಡಿ, ಇದು 2 ಲೀಟ್ರದ್ದು ಜ್ಯೂಸ್ ಬಾಟ್ಲು ಬರುತ್ತೆ ನೋಡಿ. ಆ ಜ್ಯೂಸ್ ಬಾಟ್ಲು ಕಟ್ ಮಾಡಿ ನಾನು ಅದರಲ್ಲೂ ಸಹ ಗಿಡನ ಬೆಳೆಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅಂದರೆ ನನಗೆ ಯಾವ್ದು ಸಿಗುತ್ತೋ ಆ ವಾಟ್ರ್ ಕವರ್ ಆಗಿರ್ಬೋದು, ವಾಟ್ರ್ ಬಾಟ್ಲಿ ಅಥವಾ ಜ್ಯೂಸ್ ಬಾಟ್ಲು ಯಾವುದಾದ್ರೂ ಸರಿ, ನಾನು ಒಟ್ಟಿನಲ್ಲಿ ಅದರಲ್ಲಿ ಗಿಡ ಇಟ್ಟಿರ್ತೀನಿ. ಅದರಲ್ಲೂ ಸಹ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಪಾಟೇ ಬೇಕು ಅಂತ ಏನಿಲ್ಲ ನನಗೆ. ನೋಡಿ, ಇದೂ ಅಷ್ಟೇ, ಅಂದರೆ ಸುಮಾರು ಜ್ಯೂಸ್ ಬಾಟ್ಲಲ್ಲೆಲ್ಲ ಇಟ್ಟಿದ್ದೀನಿ, ಅದರಲ್ಲೂ ಸಹ ಗಿಡಗಳು ಚೆನ್ನಾಗಿ ಬಂದು ನೋಡಿ, ಅದರಲ್ಲಿ ಹೂವು ಸಹ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ. ಈ ಗಿಡನೂ ಅಷ್ಟೇ ನೋಡಿ, ಅದು ಒಂದೇ ಒಂದು ಸಸಿ ಎಷ್ಟು ಚೆನ್ನಾಗಿ ರೆಂಬೆ ಎಲ್ಲ ಒಡ್ಕೊಂಡು ನೋಡಿ ಎಷ್ಟೊಂದು ಬ್ರ್ಯಾಂಚೆಲ್ಲ ಬಂದಿದೆ ಇದರಲ್ಲಿ. ಇದು ಬಾಟ್ಲಲ್ಲಿ ಇಟ್ಟೇನು ಬರೋದಿಲ್ಲ ಅನ್ನೋ ಥರ ಏನೂ ಇಲ್ಲ. ಈ ಜ್ಯೂಸ್ ಬಾಟ್ಲು ಬರುತ್ತಲ್ಲ, ಅದು ಕಟ್ ಮಾಡಿಬಿಟ್ಟು ನೋಡಿ ಅದರಲ್ಲಿ ಇಟ್ಟಿದ್ದೀನಿ. ಅದರಲ್ಲೂ ನೋಡಿ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲನೂ ಸಹ ಬಿಟ್ಟಿದೆ. ಅದರಲ್ಲೂ ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿ ಅದು ಎಲೆ ಎಲ್ಲ ಕಟ್ ಮಾಡಿ ತೆಗ್ದು ಮತ್ತು ಅದು ತೆನೆ ಎಲ್ಲನೂ ಕಟ್ ಮಾಡಿದ್ದೀನಿ. ಇನ್ನು ಇವಾಗ ಈ ತೆನೆ ಎಲ್ಲ ಕಟ್ ಮಾಡಿರೋದಿರುತ್ತಲ್ಲ, ಅದನ್ನು ನಾನು ಮತ್ತೆ ಅದೇ ಪಾಟಲ್ಲಿ ಸ್ವಲ್ಪ ಮಣ್ಣೆಲ್ಲನೂ ತೆಗೆದುಬಿಟ್ಟು ಅದರಲ್ಲೇ ನಾನು ಅದು ತೆನೆ ಎಲ್ಲ ಹಾಕಿ ಮಣ್ಣು ಮುಚ್ಚಿರ್ತೀನಿ. ಅಲ್ಲಿ ಒಂದೆರಡು ಸಸಿಗಳು ಸಹ ಹುಟ್ಟಿದ್ದು, ಕನಕಾಂಬ್ರ ಸಸಿ. ಹಂಗಾಗಿ ನಾನು ಈ ಪಾಟಲ್ಲಿ ಒಂದು ಗಿಡ ಒಣಗೋಗಿತ್ತು, ಕನಕಾಂಬ್ರ ಗಿಡ. ಅದೇ ನೀರು ಜಾಸ್ತಿ ಆದರೆ ಒಣಗೋಗುತ್ತೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಒಣಗೋಗಿತ್ತು. ಅದನ್ನು ಸಹ ಅದು ತೆಗೆದುಬಿಟ್ಟು ಆ ಪಾಟೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ಇವಾಗ ಅದರಲ್ಲೇ ಒಂದೆರಡು ಕನಕಾಂಬ್ರ ಸಸಿಗಳನ್ನ ಇಡ್ತಾ ಇದ್ದೀನಿ. ಅಂದರೆ ಇದು ಚಿಕ್ಕ ಚಿಕ್ಕದಿತ್ತು, ಹಾಗಾಗಿ ನಾನು ಎರಡು ಇಡ್ತಿದ್ದೀನಿ ನೋಡಿ. ಮತ್ತೆ ಅದು ತೆನೆ ಎಲ್ಲ ಒಣಗೋಗಿತ್ತಲ್ಲ, ಅದನ್ನೆಲ್ಲ ಇದರಲ್ಲೇ ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತೀನಿ. ಯಾಕೆಂದರೆ ನಮಗೆ ಗೊಬ್ಬರನೂ ರೆಡಿಯಾಗುತ್ತೆ, ಆ ಕನಕಾಂಬ್ರ ಸಸಿಗಳೂ ಸಹ ಬರುತ್ತೆ. ಈ ಥರ 2 in 1 ಆಗಿನೂ ಸಹ ನಾವು ಬಳಸ್ಕೋಬೋದು. ಅಂದರೆ ನೀವು ಇದನ್ನು ಬೇರೆ ಪಾಟಿಗೂ ಸಹ ಹಾಕೋಬೋದು, ಇಲ್ಲ ಇದು ಇಂತಹ ಪಾಟಲ್ಲೇ ನೀವು ಹಾಕ್ಬಿಟ್ಟು ಸಹ ಅದ್ರ ಮೇಲೆ ಮಣ್ಣು ಮುಚ್ಚೋತು ಅಂದರೆ ಅದರಲ್ಲಿ ಸಸಿಗಳೂ ಸಹ ಬರುತ್ತೆ. ಈ ಕನಕಾಂಬ್ರ ಸಸಿ ಬೆಳೆಸೋದೇನು ಅಷ್ಟೊಂದು ಕಷ್ಟ ಏನಲ್ಲ, ಈಸಿಯಾಗೂ ಸಹ ಬೆಳೆಸ್ಕೋಬೋದು. ಸೋಲಾರ್ ಕಡೆ ಇಟ್ಟಿದ್ನಲ್ಲ ಕನಕಾಂಬ್ರ ಗಿಡಗಳನ್ನೆಲ್ಲ, ಅದನ್ನು ತೆಗೆದ್ಬಿಟ್ಟು ಇವಾಗ ನಾನು ಈ ಸೈಡು ಅಂದರೆ ಗುಲಾಬಿ ಗಿಡಗಳನ್ನ ಜೋಡಿಸಿದ್ದೆ ನೋಡಿ, ಅಲ್ಲಿ ಇಟ್ಟಿದ್ದೀನಿ.
ಕನಕಾಂಬರ ಗಿಡ ಇದ್ದಿದ್ದಂತಹ ಜಾಗದಲ್ಲಿ ನಾನು ಗುಲಾಬಿ ಗಿಡಗಳನ್ನ ಇಟ್ಟಿದ್ದೀನಿ. ಆ ಗುಲಾಬಿ ಗಿಡ ಇಟ್ಟಿರೋದು ತೋರಿಸಿಲ್ಲ. ಇದು ಕನಕಾಂಬರ ಗಿಡಗಳನ್ನ ಮಾತ್ರ ನಾನು ಈ ಸೈಡ್ ಇಟ್ಟಿದ್ದೀನಲ್ಲ, ಅದನ್ನು ಮಾತ್ರ ತೋರಿಸಿದ್ದೀನಿ. ನೋಡಿ, ಈ ಕನಕಾಂಬರ ಗಿಡಗಳಲ್ಲೆಲ್ಲ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಅಂದರೆ ನಾವು ಯಾವುದೇ ಗಿಡ ಆದರೂ ಅಷ್ಟೇ, ನಾವು ಕೇರ್ ಮಾಡ್ದಂಗೆಲ್ಲ ಅದರಲ್ಲಿ ನಮಗೆ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.